Morning. Magic ನೋಡಬೇಕು ಅಂತ ಆಸೆ ಇದೆಯಾ? ಕಲಿಬೇಕು ಅಂತ ಆಸೆ ಇದೆಯಾ? ಎರಡೂ ಇದೆ. Very good. So magic ನೋಡ್ತಾ ಇದ್ರೆ ಸಾಕು, ನೀವು ಮ್ಯಾಜಿಕ್ ಕಲ್ತ್ಕೋಬೋದು. ಸೊ ನನಗೆ ಯಾವುದು ದೆವ್ವ ಭೂತ ಗಾಳಿ ಪಿಚಾಚಿ ಮೇಲೆ ಇಲ್ಲ. ನಾನು ಯಾವುದೇ ಮಾಯಾ ಮಾಟ ಮಂತ್ರ ತಂತ್ರ ಕಲ್ತ್ಕೊಂಡಿಲ್ಲ. ಜಸ್ಟ್ ನನ್ನ ಕೈಯಲ್ಲಿ ಮಾಡುವಂಥ ಒಂದು ಕಲೆ ಅಷ್ಟೆ. ಓಕೆನಾ? ಸೊ ಇದನ್ನು ನೋಡಿ ಎಂಜಾಯ್ ಮಾಡಿ. ಬಟ್ ನೀವು ಕಲ್ತ್ಕೋಬೇಕಾ? ಅಮಾವಾಸ್ಯೆ ದಿನ ಮಧ್ಯರಾತ್ರಿ ಸೂರ್ಯ ನತ್ತಿ ಮೇಲೆ ಬಂದಾಗ ನೀವು ಬಂದರೆ ಇದನ್ನೆಲ್ಲ ಹೇಳ್ಕೊಡ್ತೀನಿ. So once again I good morning. ಸೌಂಡೇ ಇಲ್ಲ. Good morning. ನೀವು ನನ್ನ ಜೊತೆ ಮಾತಾಡ್ತಾ ಇದ್ರೆ ಮಾತ್ರ ನನ್ನ ಮಾತು ಮ್ಯಾಜಿಕ್ ಆಗುತ್ತೆ, ಇಲ್ಲ ಅಂತಂದರೆ ಒಂದು ರೀತಿ ಎಲ್ಲ ಒಂದು ಕಡೆ ಸಪ್ಪೆ ಆಗ್ಬೋದು. ಓಕೆ, ನನ್ನ ಹತ್ರ ಎರಡು ಬಾಕ್ಸ್ ಇದೆ. ಒಂದು ಸಂಘಮಿತ್ರ. ಸೊ ಇವತ್ತು ಒಂದು ಒಳ್ಳೆ ದಿನ, ನಮ್ಮ ಟೀಮ್ಗೆ ಒಂದು ಅವಾರ್ಡ್ ಕೊಡುವಂಥ ದಿನ ಬಗ್ಗೆ ಒಂದು ಸ್ಮಾಲ್ ಮ್ಯಾಜಿಕ್. ಹಲೋ, ಇವತ್ತು ಒಂದು ಕಾರ್ಯಕ್ರಮಕ್ಕೆ ಇದೊಂದು ಹೊಸದ ಒಂದು ಪ್ರಯೋಗ ಮಾಡ್ತಾ ಇದ್ದೀನಿ. ಎಷ್ಟು ಮಟ್ಟಿಗೆ ಚೆನ್ನಾಗಿದೆ ಅನ್ನೋದು ನೀವು ಜಡ್ಜ್ ಮಾಡಿ ಹೇಳಬೇಕು. So small piece of tape. So match sticks ಎಲ್ಲ ನೋಡಿದ್ದೀರಾ? ಖಾಲಿ ಬಾಕ್ಸ್, ಎಕ್ಸಲೆಂಟ್. ಲಾಸ್ಟ್ ಇಯರ್ ಖಾಲಿ ಆಗಿದ್ರಿ, ಹೌದಾ?
ಹೌದು.
ಸೊ ಏನೋ ಒಂದು ವರ್ಷದಲ್ಲಿ ಏನೋ ಸಾಧನೆ ಮಾಡಿದ್ದೀರಾ. ಆ ಸಾಧನೆ ಜೊತೆಲಿ ಸಂಘಮಿತ್ರ ಇದೆ. ಸೊ ಅದು ಅವಾರ್ಡ್ ಹೇಗೆ ಬರುತ್ತೆ, ಯಾಕೆ ಅವಾರ್ಡ್ ಕೊಡಬೇಕು, ಅದು ಅವಾರ್ಡ್ ಅಂದರೆ ಏನು? ಓಕೆ, ಜಸ್ಟ್ ಸೊ ಒಂದು ವರ್ಷ ನಾವು ಬೆಳಿಗ್ಗೆ ಎದ್ದು ಸಂಜೆ ಎದ್ದು, ಬೆಳಿಗ್ಗೆ ನೀರಿಲ್ದೇನೆ ಊಟ ಇಲ್ದೇನೆ ತಿಂಡಿ ಇಲ್ದೇನೆ ಫೀಲ್ಡಲ್ಲಿ ಕೆಲಸ ಮಾಡ್ಕೊಂಬರ್ತೀವಿ. MPA ಅವಕ ಏನೇನೋ ಮಾಡ್ಕೊಂಬರ್ತೀವಿ, ಹೌದಾ? ಸೊ ಹೀಗೆ ನಾವು ವರ್ಕ್ ಮಾಡಿದಾಗ ಸೊ ನಮ್ಮ ಶ್ರಮ ಎಲ್ಲೋ ಒಂದು ಕಡೆ ಅವಾರ್ಡ್ಗೆ ಹೋಗಬೇಕು ಅಂತ ಅನಿಸುತ್ತೆ. ಸೊ ಅವತ್ತಿನ ದಿವಸ ಕಾರ್ಯಕ್ರಮದ ಉದ್ದೇಶನೇ ಇದು. ಇವತ್ತು ನಿಮಗೆಲ್ಲರೂ ಸಿಗುವಂಥ ಅವಾರ್ಡೇನೇ ಇದು. ಸೊ ಸಂಘಮಿತ್ರ ಸುಮಾರು ವರ್ಷಗಳ ಕಾಲ ಕೆಲಸ ಮಾಡಿ ಹೀಗೆ ಬರ್ತಾ ಇದೆ. ಸೊ ನಿಮ್ಮ ಅವಾರ್ಡ್ ಕೊಡಲಿಕ್ಕೆ ಬರ್ತಾ ಇದೆ.
ಸೊ ಅವಾರ್ಡ್ ಕೊಡೋ, ಸೊ ಈ ನಾಲೆಡ್ಜ್ ಜೊತೆಗೆ ಒಂದು ಲೈಟಿಂಗ್ ಬೇಕಲ್ವಾ? ಆ ಲೈಟಿಂಗಿಗೆ ಒಂದು ಮ್ಯಾಚ್ ಬಾಕ್ಸ್ ಸಹ ಇದೆ. ಸೊ ಆ ಮ್ಯಾಚ್ ಬಾಕ್ಸ್ ಹೇಗಿದೆ ಅಂತಂದರೆ ಸಿಂಪಲ್. ಸೊ ಎಲ್ಲರ ಮನೇಲೂ ಉಪಯೋಗಿಸ್ತೀವಿ. C, match box. So ಇದರಲ್ಲಿ ಒಂದು ಲೈಟಿಂಗ್ ಎರಡಕ್ಕೆ ಉಪಯೋಗಿಸ್ಬೋದು. ಒಂದು ಮನೇನ ಹಾಳು ಮಾಡ್ಬೋದು, ಒಂದು ಮನೇನ ಬೆಳಗ್ಬೋದು. ಸೊ ಇದು ಏನಪ್ಪ ಅರ್ಥ ಅಂತಂದರೆ, ಅದನ್ನು ನೀವು ಯಾವ ರೀತಿ ಈ ಒಂದು ಲೈಟಿಂಗ್ನ ಉಪಯೋಗಿಸ್ಕೊತೀರಾ ಅದ್ರ ಮೇಲೆ ನಮ್ಮ ಜೀವನ, ನಮ್ಮ ಸಂಸ್ಥೆ ಬೆಳೆಯುತ್ತೆ. ಓಕೆ, ಸೊ ಇದನ್ನು ಓಪನ್ ಮಾಡಿ ಹೀಗೆ ಇಡ್ತೀನಿ. So piece of chalks paper. So ಇದನ್ನು ನಾನು ಹೀಗೆ ಕ್ಲೋಸ್ ಮಾಡ್ತೀನಿ. ಸಿ, ಸೊ ಅದೇ ಮ್ಯಾಚ್ ಬಾಕ್ಸಲ್ಲಿ ತಗೊಂಡು ಸೊ ಇದನ್ನು ಹೀಗೆ ಬರ್ನ್ ಮಾಡಿದ್ರೆ, ಸಿ, ನೋಡ್ತಾ ಇದ್ದೀರಾ? ನಿಮ್ಮ ಕಣ್ಣ ರೆಪ್ಪೆ ಹೊಡಿಬೇಡಿ, ಹಾಗೆ ನನ್ನನ್ನು ನೋಡ್ತಾ ಇರಿ. ನಾಳೆ ನಿಮ್ಮ ಮನೆಗೆ ಹೋಗಿ ಹೀಗೆ ಲೈಟ್ ಹಾಕಿ, ಪೇಪರ್ ಹಚ್ಚಿ, ಹೀಗೆ ಮಾಡಿ, ಹೀಗೆ ಮಾಡಿ, ಹೀಗೆ ಪ್ರಿಂಟ್ ಮಾಡಿ, ಹೀಗೆ ಪ್ರಿಂಟ್ ಮಾಡಿ. This is for ಈ ನೋಟು ನನ್ನ ಜೋಬಲ್ಲಿರುತ್ತೆ. ಪ್ರತಿ ಸಾರಿ ಎಲ್ಲರ ಮೇಲೆ ಗಮನ ಇಟ್ಟು ಅವರ ಶ್ರಮಕ್ಕೆ ಪ್ರತಿಫಲದಂಗೆ ಹೀಗೆ ಬರ್ತಾ ಇದೆ. So this is knowledge, this is knowledge. So ಅಷ್ಟೇ ಅಲ್ಲ, ನಮ್ಮ ಶ್ರಮಕ್ಕೆ ಪ್ರತಿಫಲವಾಗಿ ನಮ್ಗೆಲ್ರಿಗೂ ಅವಾರ್ಡ್ ಕೊಡ್ತಾ ಇದ್ದಾರೆ ಹೀಗೆ ಮಾಡಿದಾಗ. ಸೊ ಸಿ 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 ಹೀಗೆ ಇದು ನನಗೆ ಕೊಟ್ಟಿರೋ ಅವಾರ್ಡು, ನಿಮ್ಗಲ್ಲ. ಸೊ.